ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನವರಾತ್ರಿಯಲ್ಲಿ ಪಾಡ್ಯದಿಂದ ನವಮಿ ತನಕ ಪ್ರತಿನಿತ್ಯವೂ ಮಾಡ್ತಕ್ಕಂಥ ದುರ್ಗಾ ಪೂಜೆಯನ್ನು ನಾನು ಈ ದಿನ ತೋರಿಸ್ಕೊಡ್ತೀನಿ. ಪಾಡ್ಯದ ದಿನ ದೇವಿಯನ್ನು ಆವಾಹನೆ ಮಾಡಬೇಕು. ನಾನು ಈ ಸಾರಿ ದುರ್ಗಾ ಮಂಡಲವನ್ನು ತೋರಿಸಿದ್ದೀನಿ. ಈ ದುರ್ಗಾ ಮಂಡಲದಲ್ಲಿ ದೇವಿಯನ್ನು ಆರಾಧನೆ ಮಾಡಬೇಕು. ಮೊದಲು ನಾವು ಈ ಮಂಡಲಕ್ಕೆ ಆವರಣ ಪೂಜೆಯನ್ನು ಮಾಡಿಕೊಳ್ಳೋಣ. ಮಂತ್ರಾಕ್ಷತೆಯನ್ನು ತಗೊಂಡು ಶ್ರೀಂ ಜಯಾಯೈ ನಮಃ, ಶ್ರೀಂ ವಿಜಯಾಯೈ ನಮಃ, ಶ್ರೀಂ ಕೀರ್ತಿಯೈ ನಮಃ, ಶ್ರೀಂ ಪ್ರೀತ್ಯೈ ನಮಃ, ಶ್ರೀಂ ಪ್ರಭಾಯೈ ನಮಃ, ಶ್ರೀಂ ಶ್ರದ್ಧಾಯೈ ನಮಃ, ಶ್ರೀಂ ಮೇಧಾಯೈ ನಮಃ, ಶ್ರೀಂ ಸರಸ್ವತೈ ನಮಃ, ಶ್ರೀಂ ಚಕ್ರಾಯೈ ನಮಃ, ಶ್ರೀಂ ಶಂಖಾಯ ನಮಃ, ಶ್ರೀಂ ಗದಾಯ ನಮಃ, ಶ್ರೀಂ ಖಡ್ಗಾಯೈ ನಮಃ, ಶ್ರೀಂ ಪಾಶಾಯ ನಮಃ, ಶ್ರೀಂ ಅಂಕುಶಾಯ ನಮಃ, ಶ್ರೀಂ ಶರಾಯ ನಮಃ, ಶ್ರೀಂ ಧನುಷೇ ನಮಃ, ಶ್ರೀಂ ಇಂದ್ರಾಯ ನಮಃ, ಶ್ರೀಂ ಅಗ್ನೇ ನಮಃ, ಶ್ರೀಂ ಯಮಾಯ ನಮಃ, ಶ್ರೀಂ ನಿವೃತ್ತೇ ನಮಃ, ಶ್ರೀಂ ವರುಣಾಯ ನಮಃ, ಶ್ರೀಂ ವಾಯುವ್ಯೇ ನಮಃ, ಶ್ರೀಂ ಕುಬೇರಾಯ ನಮಃ, ಶ್ರೀಂ ಈಶಾನಾಯ ನಮಃ, ಶ್ರೀ ಬ್ರಹ್ಮಣೇ ನಮಃ, ಶ್ರೀಂ ಅನಂತಾಯ ನಮಃ, ಶ್ರೀಂ ವಜ್ರಾಯ ನಮಃ, ಶ್ರೀಂ ಶಕ್ತೇ ನಮಃ, ಶ್ರೀ ದಂಡಾಯೈ ನಮಃ, ಶ್ರೀಂ ಖಡ್ಗಾಯ ನಮಃ, ಶ್ರೀಂ ಪಾಶಾಯ ನಮಃ, ಶ್ರೀಂ ಅಂಕುಶಾಯ ನಮಃ, ಶ್ರೀಂ ಗದಾಯೈ ನಮಃ, ಶ್ರೀಂ ಶೂಲಾಯೈ ನಮಃ, ಶ್ರೀಂ ಚಕ್ರಾಯ ನಮಃ, ಶ್ರೀಂ ಪದ್ಮಾಯ ನಮಃ. ಈ ರೀತಿ ಅರಿಶಿನ ಕುಂಕುಮ ಹೂವು ಮಂತ್ರಾಕ್ಷತೆಗಳಿಂದ ನಾವು ಮಂಡಲ ಪೂಜೆಯನ್ನು ಮಾಡಿಕೊಳ್ಬೇಕು. ನಾವು ಇಲ್ಲಿ ಪದ್ಮನಾಭರೂಪಿ ಪರಮಾತ್ಮನ ಶಂಖಚಕ್ರ ಗದಾ ಪದ್ಮಗಳನ್ನು ಕ್ರಮವಾಗಿ ಹಾಕ್ಕೊಳ್ಬೇಕು. ಈ ರೀತಿ ಆವರಣ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಕೊಳ್ಬೇಕು ಈ ರೀತಿಯಾಗಿ. ನಂತರ ಒಂದು ತಂಬಿಗೆಯನ್ನು ತಗೊಳ್ಬೇಕು. ಇದನ್ನು ತಟ್ಟೆಯಲ್ಲಿ ಇಟ್ಟು ನಾವು ಒಂದು ಅಡಿಕೆ ಬೆಟ್ಟ ಮತ್ತು ಅರಿಶಿಣದ ಬೇರನ್ನು ಹಾಕಬೇಕು. ನಂತರ ಪಂಚಫಲಗಳನ್ನು ಇದರೊಳಗಡೆ ಹಾಕಬೇಕು. ನಂತರ ಒಂದು ಕಾಯಿನನ್ನು ಹಾಕಬೇಕು. ನಂತರ ಇಲ್ಲಿ ಮಾವಿನ ಸೊಪ್ಪು ಅಥವಾ ವೀಳ್ಯದೆಲೆಯನ್ನು ಇಟ್ಟು ಮೇಲೆ ಒಂದು ತೆಂಗಿನಕಾಯನ್ನು ಇಡಬೇಕು. ಇದನ್ನು ನಾವು ಮಂಡಲದ ಮಧ್ಯದಲ್ಲಿ ಇಡಬೇಕು. ನಂತರ ಇದಕ್ಕೆ ಈ ರೀತಿಯಾಗಿ 9 ಎಳೆ ದಾರವನ್ನು ಮಾಡ್ಕೊಳ್ಬೇಕು. ಇದನ್ನು ಪ್ರತಿನಿತ್ಯನೂ ಮಾಡ್ಕೊಳ್ಬೇಕು. 9 ಗಂಟನ್ನು ಹಾಕ್ಕೊಳ್ಬೇಕು. ಬೇರೆ ಬೇರೆ ರೀತಿಯಾದಂತಹ ಹೂಗಳನ್ನು ಕಟ್ಟಬೇಕು. ಈ ರೀತಿಯಾಗಿ ನಾವು ಗಂಟಿನ ಮಾಲೆಯನ್ನು ಹಾಕ್ಕೊಂಡು ದುರ್ಗಾದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿ 9 ಎಳೆ ದಾರ, 9 ಹಿಡಿ 9 ಎಳೆ ದಾರನ 9 ಗಂಟು ಹಾಕ್ಕೊಂಡು ಹೂವಿನಿಂದ ಪ್ರತಿನಿತ್ಯವೂ 9 ದಿನವೂ ಈ ಹಾರವನ್ನು ಮಾಲೆಯನ್ನು ದೇವಿಗೆ ಸಮರ್ಪಣೆ ಮಾಡಬೇಕು. ಇದನ್ನು ನಾವು ಮಂಡಲದ ಮಧ್ಯೆ ಇಟ್ಟು ಸುತ್ತಲೂ 9 ದೀಪವನ್ನು ಹಚ್ಕೊಳ್ಬೇಕು. ಪ್ರತಿನಿತ್ಯವೂ ಒಂದೊಂದು ರೂಪದ ದುರ್ಗಾದೇವಿಯನ್ನು ನಾವು ಪೂಜೆಯನ್ನು ಮಾಡಬೇಕು.
ವಿಶೇಷವಾಗಿ ಶ್ರೀ ಭೂ ದುರ್ಗಾದೇವಿಯರನ್ನು ನಾವು ಇಲ್ಲಿ ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು. ಮೊದಲು ಆಚಮನವನ್ನು ಮಾಡಿ ಕೈಯಲ್ಲಿ ಹೂ ಮಂತ್ರಾಕ್ಷತೆ ಇಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಶುಭೆ ಶೋಭನ ಮುಹೂರ್ತ ವಿಷ್ಣುರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಅಷ್ಟಾವಿಂಶತಿತಮೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದೇಶೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ದಕ್ಷಿಣಾಯಿನೆ ಶರದೃತು ಅಶ್ವಿನಮಾಸೆ ಶುಕ್ಲಪಕ್ಷೆ ಪ್ರತಿಪದ ಶುಭತಿಥೌ ಶುಭ ಸೋಮವಾಸಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಮಾದಿಗುರುಣಾಂ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ದುರ್ಗಾ ನಾಮಕ ರಮಾಸಹಿತ ದುರ್ಗಾ ನಾಮಕ ಸ್ತ್ರೀರೂಪಿ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಮಮ ಗೋತ್ರೋದ್ಭವಸ್ಯ ಹೆಸರು ನಕ್ಷತ್ರ ರಾಶಿ ಎಲ್ಲ ಹೇಳ್ಕೊಂಡು ಅಸ್ಮಾಕಂ ಸಹ ಕುಟುಂಬಾನಾಂ ಶ್ರೀ ಹರಿವಾಯು ಗುರುಪ್ರಸಾದೇನ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ವಿಶೇಷತಃ ಅವಾಭ್ಯಾಂ ಮತ್ಪೂರ್ವಜೈಃ ವಂಶಜೈವ ಅಜ್ಞಾನತಃ ಜ್ಞಾನತೋ ವಾ ಸ್ತ್ರೀಹಿಂಸಾ ಸ್ತ್ರೀಹನನ ಸ್ತ್ರೀಣಾಂ ಅವಹೇಳನ ಸ್ತ್ರೀಣಾಂ ಅಪರಿರಕ್ಷಣ ಸ್ತ್ರೀಣಾಂ ಕಾಯಿಕ ವಾಚನಿಕ ಮಾನಸಿಕ ದ್ರೋಹಕರಣಾದಿ ದೋಷ ಪರಿಹಾರಾರ್ಥಂ ತಜ್ಜನಿತ ದ್ಯತ್ವಾದಿ ದೋಷ ಪರಿಹಾರಾರ್ಥಂ ನಿಕ್ಷೇಪ ದ್ರವ್ಯಹರಣ ವಿಶ್ವಾಸ ದ್ರೋಹಕರಣ ಲಬ್ಧ ನಿಷಿದ್ಧಾಪಹಾರ ಭಕ್ಷಣ ದುಷ್ಟಾನ್ನ ಭಕ್ಷಣಾಜನಿತ ಕ್ಷಯ ಅಪಸ್ಮಾರ ಕುಷ್ಠ ಅಂಧತ್ವ ಮೂಕತ್ವ ಬಧಿರತ್ವ ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಪಸ್ಮೃತಾದಿ ಮಹಾರೋಗ ನಿರಸನಾರ್ಥಂ ಜನ್ಮ ಲಗ್ನ ರಾಶಿತಃ ಸಪ್ತಮಸ್ಥಾನೆ ವಿವಾಹ ಪ್ರತಿಬಂಧಕತ್ವೇನ ದಾಂಪತ್ಯ ಕಲಹಕಾರಕತ್ವೇನ ವಾಸ್ತಿತಾನಾಂ ಕುಜರಾಹು ಕೇತ್ಯಾದೀನಾಂ ಕ್ರೂರದೃಷ್ಟಿ ದೋಷ ಪರಿಹಾರಾರ್ಥಂ ತಥೈವ ಜನ್ಮ ಲಗ್ನರಾಶಿವಶಾತ್ ಪಂಚಮಸ್ಥಾನೆ ಸಂತತಿ ಪ್ರತಿಬಂಧಕತ್ವೇನ ವಾ ಪುತ್ರಪೌತ್ರಾದಿಭಿಃ ಕಲಹಕಾರಕತ್ವೇನ ವಾ ಸ್ಥಿತಾನಾಂ ದುಷ್ಟಗ್ರಹ ದೋಷ ಪರಿಹಾರಾರ್ಥಂ ನಿಷ್ಠುರ ಭಾಷಣ ದೇವತಾ ಪ್ರಕೋಪ ಗುರುದ್ರೋಹ ಬಂಧುಜನ ದ್ರೋಹ ಸ್ವರ್ಣಾಪಹರಣ ಅಶ್ವತ್ಥಾದಿ ವೃಕ್ಷಛೇದನ ಪ್ರಾಣಿ ಹಿಂಸಾಚರಣ ಭ್ರೂಣಹನನ ಗರ್ಭಿಣಿ ಗದಪ್ರದ ನಾಡಿ ದೋಷ ಪರಿಹಾರಾರ್ಥಂ ತಜ್ಜನಿತ ಜನ್ಮಾಂತರ ಪ್ರತಿಬಂಧಿಕ ರಕ್ಷಭೂತ ಪಿಶಾಚಿತ್ವಾದಿ ಪ್ರಾಪ್ತಿರೂಪ ಪೀಡಾ ಪರಿಹಾರಾರ್ಥಂ ಸ್ತ್ರೀ ದೇವತಾ ಶಾಪ ಸ್ತ್ರೀ ವೃಕ್ಷ ಶಾಪ ಸ್ತ್ರೀ ಶಾಪ ಮಾತೃಶಾಪ ಮಾತುಲ ಶಾಪ ಸರ್ಪಶಾಪ ಗುರುಬ್ರಾಹ್ಮಣ ಶಾಪ ಸ್ವೋತ್ತಮ ಶಾಪಾಜ್ಜನಿತ ಪ್ರತಿಕ್ಷಣಂ ಅನುಭೂಯಮಾನ ನಾನಾವಿಧ ಕ್ಲೇಶ ಪರಿಹಾರಾರ್ಥಂ ಬಂಧುತ್ಯಾಗ ಮಿತ್ರತ್ಯಾಗ ದೇಶತ್ಯಾಗ ದಾರಪುತ್ರ ತ್ಯಾಗಾದಿ ದೋಷ ಪರಿಹಾರ ದ್ವಾರ ನಿರಂತರ ಮೋಕ್ಷಮಾರ್ಗೆ ಯಾನಿ ಯಾನಿ ವಿಘ್ನಾನಿ ಸಂಭವಂತಿ ತೇಷಾಂ ಪರಿಹಾರಾರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷಾಖ್ಯ ಪುರುಷಾರ್ಥ ಸಿದ್ಧ್ಯರ್ಥಂ ಮನೋವಾಕ್ಕಾಯ ಶುದ್ಧ್ಯರ್ಥಂ ವಿಶೇಷತಃ ಶ್ರೀಮದಾಚಾರ್ಯಾಣಾಂ ಅನುಗ್ರಹ ಸಂಪಾದನಾರ್ಥಂ ಶ್ರೀ ಲಕ್ಷ್ಮೀನಾರಾಯಣಯೋ ಅಚಲಾಭಕ್ತಿ ಸಿದ್ಧ್ಯರ್ಥಂ ದುರ್ಗಾ ನಾಮಕ ರಾತ್ರಿ ನಾಮಕ ರಮಾ ಸಹಿತ ಸ್ತ್ರೀರೂಪಿ ದುರ್ಗಾ ನಾಮಕ ರಾತ್ರಿ ನಾಮಕ ಮಹಾವಿಷ್ಣು ಪೂಜಾ ಕರಿಷ್ಯೆ. ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಒಂದು ಬಟ್ಲಲ್ಲಿ ಮಂತ್ರಾಕ್ಷತೆ ಹೂವನ್ನು ಬಿಡಬೇಕು. ನಂತರ ದೀಪವನ್ನು ಹಚ್ಚಬೇಕು. ದೀಪ ಪಾಪಹರೋ ನೃಣಾಂ ದೀಪ ಆಪನ್ನಿವಾರಕಃ ದೀಪೋ ವಿಧತ್ತೆ ಸುಕೃತಂ ದೀಪ ಸಂಪತ್ ಪ್ರದಾಯಕಃ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತು ಮೇ ಪಾಪಂ ಸಂಧ್ಯಾ ದೀಪ ನಮೋಸ್ತುತೆ. ಶುಭಂ ಕುರುಷ್ವ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ಮಮ ಬುದ್ಧಿ ಪ್ರಕಾಶಂ ಚ ದೀಪಜ್ಯೋತಿರ್ನಮೋಸ್ತುತೆ. ಭೋ ದೀಪ ಬ್ರಹ್ಮರೂಪಸ್ತ್ವಂ ಕರ್ಮಸಾಕ್ಷಿ ಇಹರಸಿ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ. ದೀಪವನ್ನು ಹಚ್ಚಿದ ನಂತರ ಭೂತೋಚ್ಚಾಟನೆ ಮಾಡಬೇಕು. ಅಪಸರ್ಪಂತು ಯೇ ಭೂತ ಯೇ ಭೂತ ಭುವಿ ಸಂಸ್ಥಿತಾಃ ಯೇ ಭೂತ ವಿಘ್ನಕರ್ತಾರಃ ತೇ ನಶ್ಯಂತು ಶಿವಾಗ್ನಯ. ಅಪಕ್ರಾಮಂತು ಯೇ ಭೂತಾಃ ಕ್ರೂರಾಶ್ಚೈವತು ರಾಕ್ಷಸಾಃ ತೇಷಾಮಾಪ್ಯ ವಿರೋಧೇನ ಪೂಜಾಕರ್ಮ ಸಮಾರಭೆ. ನಂತರ ಗುರುಗಣಪತಿ ಪೂಜೆಯನ್ನು ಮಾಡಬೇಕು. ಶ್ರೀ ಗುರುಭ್ಯೋ ನಮಃ, ಆದಿಗುರುಭ್ಯೋ ನಮಃ, ಮೂಲಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಅಶ್ವಲಾಯನಾಚಾರ್ಯೇಭ್ಯೋ ನಮೋ ನಮಃ. ದೇವರ ಬಲಭಾಗದಲ್ಲಿ ಒಂದು ಶ್ರೀಕಾರವನ್ನು ಬರೆದು ಅದಕ್ಕೆ ಗಂಧಾಕ್ಷತೆ ಪುಷ್ಪಗಳಿಂದ ಗುರುಗಳನ್ನು ಪೂಜೆ ಮಾಡಬೇಕು. ಅಸ್ಮದ್ಗುರು ಸಮಾರಂಭಾಂ ಟೀಕಾಕೃತ್ಪಾದ ಮಧ್ಯಗಾಂ ಶ್ರೀಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಃ. ಶ್ರೀ ಗುರುಭ್ಯೋ ನಮಃ ಅನುಜ್ಞಾಂ ದೇಹಿ. ಅಲ್ಲಿ ಮಂತ್ರಾಕ್ಷತೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಷಟ್ಕೋಣ ಮಂಡಲದಲ್ಲಿ ಒಂದು ಬೆಳ್ಳಿ ಗಣಪತಿಯನ್ನು ಇಟ್ಟು ಅಥವಾ ಅಡಿಕೆ ಬೆಟ್ಟವನ್ನು ಇಟ್ಟು ಗಣಪತಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತುರ್ಗಣಾಧ್ಯಕ್ಷೋ ಪಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಃ ಪಠೇಶ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶಿ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ಜಾಯತೆ ವಿಘ್ನಸ್ತಸ್ಯ ನ ಜಾಯತೆ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜತೋ ಯಃ ಸುರೈರಪಿ ಸರ್ವವಿಘ್ನಚ್ಛಿದೇ ತಸ್ಮೈ ಗಣಾಧಿಪತಯೇ ನಮಃ.
ಗಣಪತಿಗೆ ಹೂ ಮಂತ್ರಾಕ್ಷತೆಯನ್ನೇ ಹಾಕಿ ಸಂಕ್ಷಿಪ್ತವಾಗಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ರಕ್ತಾಂಬರೋ ರಕ್ತತನೋ ರಕ್ತಮಾಲ್ಯಾನುಲೇಪನಃ ಮಹೋದರೋ ಗಜಮುಖಃ ಪಾಶದಂತಾಂಕುಶಾಭಯೇ ಬಿಭ್ರದ್ಯೇಯೋ ವಿಘ್ನಹರ ಕಾಮದಸ್ವರಯ ಹ್ಯಯಂ. ಶ್ರೀ ಮಹಾಗಣಪತೇ ನಮಃ. ಶ್ರೀ ಕ್ಷಿಪ್ರಪ್ರಸಾದಾಯ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಹೇ ದೇವ ನಿರ್ವಿಘ್ನಂ ಕುರು ಅಂತ ಹೇಳಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿ ಮುಂದೆ ಆಚರಿಸುವ ಪೂಜೆ ಸಾಂಗೋಪಾಂಗವಾಗಿ ನಡೆದು ಫಲಪ್ರದವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಕಳಶ ಪೂಜೆಯನ್ನು ಮಾಡಬೇಕು. ಕಳಶಸ್ಯ ಮುಖೇ ವಿಷ್ಣು ಕಂಠೆ ರುದ್ರ ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಃ ಕುಕ್ಷೌ ತು ಸಾಗರಾ ಸರ್ವೇ ಸಪ್ತದ್ವೀಪ ವಸುಂಧರಃ ಋಗ್ವೇದೋತ ಯಜುರ್ವೇದಃ ಸಾಮವೇದೋ ಯಥರ್ವಣಃ ಅಂಗೈಶ್ಚ ಸಹಿತಾ ಸರ್ವೇ ಕಲಶಾಂಬು ಸಮಾಶ್ರಿತಾಃ. ಶಾಂತಿ ಪುಷ್ಟಿಶ್ಚ ಗಾಯತ್ರಿ ಸಾವಿತ್ರಿ ಚ ಸರಸ್ವತಿ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರಿ ತಥಾ ಆಯಾಂತು ಮಮ ಶಾಂತ್ಯರ್ಥಂ ದೇವಪೂಜಾರ್ಥಂ ದುರಿತಾಕ್ಷಯಕಾರಕಾಃ ಸರ್ವೇ ಸಮುದ್ರಾಃ ಸರಿತಸ್ತೀರ್ಥಾನಿ ಜಲದ ನದಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಆವಾಹಿತೋ ಭವ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ. ಸ್ವಾಗತಂ ಸಮರ್ಪಯಾಮಿ. ಆಸನಂ ಸಮರ್ಪಯಾಮಿ. ಕಳಶದಲ್ಲಿ ನಾವು ದುರ್ಗಾದೇವಿಯನ್ನು ಆವಾಹನೆ ಮಾಡಿ ಪ್ರತಿಪದ ತಿಥಿಯಿಂದ ನವಮಿ ತನಕ ಯಾವ ಯಾವ ರೂಪದಲ್ಲಿ ಪೂಜೆಯನ್ನು ಮಾಡಿ ಯಾವ ರೀತಿ ಅಷ್ಟೋತ್ತರವನ್ನು ಮಾಡಬೇಕು ಅನ್ನೋದನ್ನು ನೋಡೋಣ. ಪ್ರತಿಪದ ತಿಥಿ ಈ ದಿನ ಸೋಮವಾರ ಪ್ರತಿಪದ ತಿಥಿ. ಈ ದಿನದಲ್ಲಿ ನಾವು ದುರ್ಗೆಯ ರೂಪವನ್ನು ಪೂಜೆ ಮಾಡಬೇಕು. ನವಶಕ್ತಿಯರಲ್ಲಿ ದುರ್ಗೆಯ ರೂಪವನ್ನು ಧ್ಯಾನವನ್ನು ಮಾಡಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಧ್ಯಾನ: ಮಹಿಷಗ್ನಿಂ ದಶಭುಜಾಂ ಕುಮಾರಿಂ ಸಿಂಹವಾಹಿನೀಂ ದಾನವಾಂಸ್ತರ್ಜಯಂತೀಂ ಚ ಸರ್ವಕಾಮದುಘಾಂ ಶಿವಾಂ ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾ ರೂಪಿ ರಮಾಸಹಿತ ರಾತ್ರಿ ನಾಮಕ ದುರ್ಗಾ ರೂಪಿ ವಿಷ್ಣುವೇ ನಮಃ. ಧ್ಯಾನಂ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಆಕೆಯನ್ನು ಧ್ಯಾನ ಮಾಡಿ ಮಂತ್ರಾಕ್ಷತೆಯನ್ನು ಹಾಕಬೇಕು. ಈಗ ದ್ವಾದಶ ನಾಮಗಳಿಂದ ಅರ್ಚನೆಯನ್ನು ಮಾಡಬೇಕು. ಶ್ರೀ ದೇವ್ಯೈ ನಮಃ, ಅಮೃತೋದ್ಭವಾಯೈ ನಮಃ, ಕಮಲಾಶಕ್ತೈ ನಮಃ, ಸರ್ವಸೌಂದರ್ಯಾಯೈ ನಮಃ, ವಿಷ್ಣುಪತ್ನ್ಯೈ ನಮಃ, ವೈಷ್ಣವ್ಯೈ ನಮಃ, ವಾರಾಹೇ ನಮಃ, ವೇದದೇವತಾಯೈ ನಮಃ, ಶಾಂಗ್ರಹಣ್ಯೈ ನಮಃ, ಹರಿವಲ್ಲಭಾಯೈ ನಮಃ, ಶರ್ವಾಣ್ಯೈ ನಮಃ, ಶ್ರೀ ನಾರಸಿಂಹೈ ನಮಃ, ಸರ್ವಸೇವಿತಾಯೈ ನಮಃ ಇತಿ ದ್ವಾದಶನಾಮ ಪೂಜಾ ಸಮರ್ಪಯಾಮಿ. ಈಗ ಆವಾಹನೆ.
ವಾಕ್ ಶ್ರೀ ದುರ್ಗಾದಿರೂಪೇಣ ವಿಶ್ವಮಾವೃತ್ಯ ತಿಷ್ಟಸಿ ಆವಾಹಯಾಮಿ ತ್ವಾಂ ದೇವಿ ಸಮ್ಯಕ್ ಸನ್ನಿಹಿತಾ ಭವ. ಪ್ರಾಣಸ್ಥ ರಾತ್ರಿನಾಮಕ ದುರ್ಗಾರೂಪಿ ರಮಾಸಹಿತ ರಾತ್ರಿನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ. ದುರ್ಗಾಂ ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ. ಇದನ್ನೆಲ್ಲ ನಾವು ಅನುಸಂಧಾನ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಆಕೆ ವಿಷ್ಣು ಜೊತೆ ಬಂದಿದ್ದಾಳೆ. ಶ್ರೀ ಭೂದುರ್ಗಾ ರೂಪಿಯಾಗಿ ಮೂರು ರೂಪದಿಂದ ವಿಷ್ಣು ಸಹಿತವಾಗಿ ನಮ್ಮ ಆಸನದಲ್ಲಿ ಇಲ್ಲಿ ಕುಳಿತಿದ್ದಾಳೆ. ಅವಳಿಗೆ ನಾವು ಭಕ್ತಿಯಿಂದ ಪೂಜೆಯನ್ನು ಮಾಡ್ತಿದ್ದೀವಿ ಅಂತ ಅನುಸಂಧಾನ ಮಾಡಿಕೊಂಡು ಮಾಡಬೇಕು. ನಾನು ಏನು ಹೇಳ್ತಿರ್ತೀನಿ, ನೀವು ಆ ರೀತಿ ಪೂಜೆಯನ್ನು ಮಾಡಬಹುದು. ಈಗ ಆಸನ. ಭದ್ರಕಾಲಿ ನಮಸ್ತೇಸ್ತು ಭಕ್ತಾನಾಮೀಪ್ಸಿತಾರ್ಥದೆ ಸ್ವರ್ಣಸಿಂಹಾಸನಂ ಚಾರು ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಆಸನಂ ಸಮರ್ಪಯಾಮಿ. ಈಗ ಸ್ವಾಗತ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಕೃತಾಂಜಲಿ ಪುಟೋ ಭಕ್ತ್ಯ ಸ್ವಾಗತಂ ಕಲ್ಪಯಾಮ್ಯಹಂ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಸ್ವಾಗತಂ ಸಮರ್ಪಯಾಮಿ. ಈಗ ಅರ್ಘ್ಯ, ಒಂದು ಉದ್ಧರಣೆಯಿಂದ ನೀರನ್ನು ಕೊಡಬೇಕು. ಮಹಾಲಕ್ಷ್ಮಿ ಮಹಾಮಾಯೆ ಮಹಾವಿದ್ಯಾ ಸ್ವರೂಪಿಣಿ ಅರ್ಘ್ಯಪಾದ್ಯಾಚ ಆಚಮನಂ ದೇವಿ ಗೃಹಾಣ ಪರಮೇಶ್ವರಿ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಅರ್ಘ್ಯಪಾದ್ಯಾಚಮನಾನಿ ಸಮರ್ಪಯಾಮಿ. ಈಗ ಮಧುಪರ್ಕ. ದೂರ್ವಾಂಕುರ ಸಮಾಯುಕ್ತಂ ಗಂಧಾದಿ ಸುಮನೋಹರಂ ಮಧುಪರ್ಕಂ ಮಯಾ ದತ್ತಂ ನಾರಾಯಣಿ ನಮೋಸ್ತುತೆ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಮಧುಪರ್ಕಂ ಸಮರ್ಪಯಾಮಿ. ಪಂಚಾಮೃತ ಸ್ನಾನ. ಸ್ನಾನಂ ಪಂಚಾಮೃತಂ ದೇವಿ ಭದ್ರಕಾಲಿ ಜಗನ್ಮಯಿ ಭಕ್ತ್ಯಾ ನಿವೇದಿತಂ ತುಭ್ಯಂ ವಿಶ್ವೇಶ್ವರಿ ನಮೋಸ್ತುತೆ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಹಾಲು ನೈವೇದ್ಯಕ್ಕೆ ಬರೋದಿಲ್ಲ. ಮೊಸರು, ಬೆಲ್ಲ, ಹಣ್ಣು ಇದನ್ನು ನಾವು ಪಂಚಾಮೃತ ಸಪ್ರೇಟಾಗಿ ಒಂದು ಮೂರ್ತಿಯಲ್ಲಿ ಇಟ್ಕೊಂಡು ಮಾಡಿದ್ರೆ ಮಾಡಬಹುದು, ಇಲ್ಲಾಂದರೆ ಹೂವಿನಿಂದ ಪ್ರೋಕ್ಷಣೆ ಕೂಡ ಮಾಡಬಹುದು. ಈಗ ಶುದ್ಧೋದಕ ಸ್ನಾನ, ಹೂವಿನಿಂದ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಶುದ್ಧೋದಕ ಸಮಾಯುಕ್ತಂ ಗಂಗಾ ಸಲಿಲಮುತ್ತಮಂ ಸ್ನಾನಂ ಗೃಹಾಣ ದೇವೇಶಿ ಭದ್ರಕಾಲಿ ನಮೋಸ್ತುತೆ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ವಸ್ತ್ರ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ವಸ್ತ್ರಂ ಗೃಹಾಣ ದೇವೇಶಿ ದೇವಾಂಗ ಸದೃಶಂ ನಮಂ ವಿಶ್ವೇಶ್ವರಿ ಮಹಾಮಾಯೆ ನಾರಾಯಣಿ ನಮೋಸ್ತುತೆ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ವಸ್ತ್ರಂ ಸಮರ್ಪಯಾಮಿ. ಗೋದಾವರಿ ನಮಸ್ತುಭ್ಯಂ ಸರ್ವಾಭೀಷ್ಟಪ್ರದಾಯಿನಿ ಸರ್ವಲಕ್ಷಣ ಸಂಭೂತೆ ದುರ್ಗಾದೇವಿ ನಮೋಸ್ತುತೆ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಕಂಚುಕಂ ಸಮರ್ಪಯಾಮಿ. ಈಗ ಯಜ್ಞೋಪವೀತ ಮಂತ್ರಾಕ್ಷತೆಯನ್ನು ಏರಿಸಬೇಕು. ತಕ್ಷಕ ಅನಂತ ಕರ್ಕೋಟ ನಾಗು ಯಜ್ಞೋಪವೀತೀನಿ ಸೌವರ್ಣಂ ಯಜ್ಞಸೂತ್ರಂ ತೇ ದದಾಮಿ ಹರಿವಾಸಿನಿ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಸ್ವರ್ಣ ಯಜ್ಞೋಪವೀತಂ ಸಮರ್ಪಯಾಮಿ. ಆಭರಣ ನಾನಾ ರತ್ನ ವಿಚಿತ್ರಾಢ್ಯಾನ್ ವಲಯನ್ ಸುಮನೋಹರಾನ್ ಅಲಂಕಾರಾನ್ ಗೃಹಾಣತ್ವಂ ಮಮಾಭೀಷ್ಟಪ್ರದ ಭವ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಆಭರಣಾನಿ ಸಮರ್ಪಯಾಮಿ. ಈಗ ಗಂಧ. ಗಂಧಂ ಚಂದನ ಸಂಯುಕ್ತಂ ಕುಂಕುಮಾದಿ ವಿಮಿಶ್ರಿತಂ ಗೃಹಾಣ ದೇವಿ ಲೋಕೇಶಿ ಜಗನ್ಮಾತರ್ ನಮೋಸ್ತುತೆ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಗಂಧಂ ಸಮರ್ಪಯಾಮಿ. ಈಗ ಬಿಲ್ವಗಂಧವನ್ನು ಅರ್ಪಿಸಬೇಕು. ಬಿಲ್ವದ ಕಡ್ಡಿಯನ್ನು ಅಥವಾ ಎಲೆಯನ್ನು ಕೂಡ ಅರ್ಪಣೆ ಮಾಡಬಹುದು. ಬಿಲ್ವ ವೃಕ್ಷ ಕೃತಾವಾಸೆ ಬಿಲ್ವಪತ್ರಪ್ರಿಯೇ ಶುಭೆ ಬಿಲ್ವವೃಕ್ಷ ಸಮುದ್ಭೂತೆ ಗಂಧಶ್ಚ ಪ್ರತಿಗೃಹ್ಯತಾಂ. ಈಗ ಅಕ್ಷತೆ. ಅಕ್ಷತಾನ್ ಶುಭದಾನ್ ದೇವಿ ಹರಿದ್ರ ಚೂರ್ಣ ಮಿಶ್ರಿತಾನ್ ಪ್ರತಿಗೃಹ್ಣೀಶ್ವ ಕೌಮಾರಿ ದುರ್ಗಾದೇವಿ ನಮೋಸ್ತುತೆ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಅಕ್ಷತಾನ್ ಸಮರ್ಪಯಾಮಿ. ಈಗ ಪುಷ್ಪ. ಮಾಲತಿ ಬಿಲ್ವ ಮಂದಾರ ಕುಂದ ಜಾತಿ ವಿಮಿಶ್ರಿತಂ ಪುಷ್ಪಂ ಗೃಹಾಣ ದೇವೇಶಿ ಸರ್ವಮಂಗಲದ ಭವ. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಪುಷ್ಪಾಣಿ ಸಮರ್ಪಯಾಮಿ. ಈಗ ಅಂಗಪೂಜೆ. ಮಂತ್ರಾಕ್ಷತೆಯನ್ನು ತಗೊಂಡು ಅಂಗಪೂಜೆಯನ್ನು ಮಾಡಬೇಕು. ಶ್ರೀ ವಾರಾಹೈ ನಮಃ ಪಾದೌ ಪೂಜಯಾಮಿ. ಶ್ರೀ ಚಾಮುಂಡಾಯೈ ನಮಃ ಜಂಘೆ ಪೂಜಯಾಮಿ. ಶ್ರೀ ಮಾಹೇಂದ್ರೈ ನಮಃ ಜಾನುನಿಂ ಪೂಜಯಾಮಿ. ಶ್ರೀ ವಾಗೀಶ್ವರ್ಯೈ ನಮಃ ಊರು ಪೂಜಯಾಮಿ. ಶ್ರೀ ಬ್ರಾಹ್ಮ್ಯೈ ನಮಃ ಗುಹ್ಯಂ ಪೂಜಯಾಮಿ. ಶ್ರೀ ಕಾಲರಾತ್ರೈ ನಮಃ ಕಟಿಂ ಪೂಜಯಾಮಿ. ಶ್ರೀ ಜಗನ್ಮಾಯೈ ನಮಃ ನಾಭಿಂ ಪೂಜಯಾಮಿ. ಶ್ರೀ ಮಾಹೇಶ್ವರ್ಯೈ ನಮಃ ಕುಕ್ಷಿಂ ಪೂಜಯಾಮಿ. ಶ್ರೀ ಸರಸ್ವತ್ಯೈ ನಮಃ ಹೃದಯಂ ಪೂಜಯಾಮಿ. ಶ್ರೀ ಕಾತ್ಯಾಯಿನ್ಯೈ ನಮಃ ಕಂಠಂ ಪೂಜಯಾಮಿ. ಶ್ರೀ ಶಿವದೂತ್ಯೈ ನಮಃ ಹಸ್ತಾನ್ ಪೂಜಯಾಮಿ. ಶ್ರೀ ನಾರಸಿಂಹೈ ನಮಃ ಬಾಹೂನ್ ಪೂಜಯಾಮಿ. ಶ್ರೀ ಇಂದ್ರಾಣ್ಯೈ ನಮಃ ಮುಖಂ ಪೂಜಯಾಮಿ. ಶ್ರೀ ಶಿವಾಯೈ ನಮಃ ನಾಸಿಕಂ ಪೂಜಯಾಮಿ. ಶ್ರೀ ಶತಾಕ್ಷೈ ನಮಃ ಕರ್ಣೌ ಪೂಜಯಾಮಿ. ಶ್ರೀ ತ್ರಿಪುರಹಂತ್ರೈ ನಮಃ ನೇತ್ರತ್ರಯಂ ಪೂಜಯಾಮಿ.
ಶ್ರೀ ಪರಮೇಶ್ವರ್ಯೈ ನಮಃ ಲಲಾಟಂ ಪೂಜಯಾಮಿ. ಶ್ರೀ ಶಾಕಂಭರ್ಯೈ ನಮಃ ಶಿರಃ ಪೂಜಯಾಮಿ. ಶ್ರೀ ಕೌಶಿಕ್ಯೈ ನಮಃ ಸರ್ವಾಂಗಾಂ ಪೂಜಯಾಮಿ. ಈಗ ಅಷ್ಟೋತ್ತರ ಶತನಾಮಾವಳಿ. ಇದನ್ನು ನಾವು ಕುಂಕುಮಾರ್ಚನೆಯಿಂದನೂ ಮಾಡಬಹುದು, ಮಂತ್ರಾಕ್ಷತೆ ಅಥವಾ ಹೂಗಳಿಂದ ಕೂಡ ಮಾಡಬಹುದು. ಶ್ರೀ ದುರ್ಗಾಯೈ ನಮಃ, ಶ್ರೀ ದಾರಿದ್ರ್ಯಶಮನ್ಯೈ ನಮಃ, ಶ್ರೀ ದುರಿತಘ್ನೈ ನಮಃ, ಶ್ರೀ ದುರಾಸದಾಯೈ ನಮಃ, ಶ್ರೀ ಲಕ್ಷ್ಮ್ಯೈ ನಮಃ, ಶ್ರೀ ಲಜ್ಜಾಯೈ ನಮಃ, ಶ್ರೀ ಮಹಾವಿದ್ಯಾಯೈ ನಮಃ, ಶ್ರೀ ಶ್ರದ್ಧಾಯೈ ನಮಃ, ಶ್ರೀ ಪುಷ್ಪೈ ನಮಃ, ಶ್ರೀ ಸ್ವಧಾಯೈ ನಮಃ, ಶ್ರೀ ಧ್ರುವಾಯೈ ನಮಃ, ಶ್ರೀ ಮಹಾರಾತ್ರೈ ನಮಃ, ಶ್ರೀ ಮಹಾಮಾಯೈ ನಮಃ, ಶ್ರೀ ಮೇಧಾಯೈ ನಮಃ, ಶ್ರೀ ಮಾತ್ರೇ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಶಿವಾಯೈ ನಮಃ, ಶ್ರೀ ಶಶಿಧರಾಯೈ ನಮಃ, ಶ್ರೀ ಶಾಂತಾಯೈ ನಮಃ, ಶ್ರೀ ಶಾಂಭವಯೈ ನಮಃ, ಶ್ರೀ ಭೂತಿದಾಯಿನ್ಯೈ ನಮಃ, ಶ್ರೀ ತಾಮಸ್ಯೈ ನಮಃ, ಶ್ರೀ ನಿಯತಾಯೈ ನಮಃ, ಶ್ರೀ ನಾರ್ಯೈ ನಮಃ, ಶ್ರೀ ಕಾಲ್ಯೈ ನಮಃ, ಶ್ರೀ ನಾರಾಯಣ್ಯೈ ನಮಃ, ಶ್ರೀ ಕಾಲಾಯೈ ನಮಃ, ಶ್ರೀ ಬ್ರಾಹ್ಮ್ಯೈ ನಮಃ, ಶ್ರೀ ವೀಣಧರಾಯೈ ನಮಃ, ಶ್ರೀ ವಾಣ್ಯೈ ನಮಃ, ಶ್ರೀ ಶಾರದಾಯೈ ನಮಃ, ಶ್ರೀ ಹಂಸವಾಹಿನ್ಯೈ ನಮಃ, ಶ್ರೀ ಶಿಶುಲಿನ್ಯೈ ನಮಃ, ಶ್ರೀ ತ್ರಿನೇತ್ರಾಯೈ ನಮಃ, ಶ್ರೀ ಈಶಾನಾಯೈ ನಮಃ, ಶ್ರೀ ತ್ರಯೈ ನಮಃ, ಶ್ರೀ ತ್ರೇತಮಾಯಾಯೈ ನಮಃ, ಶ್ರೀ ಶುಭಾಯೈ ನಮಃ, ಶ್ರೀ ಚಕ್ರಿಣ್ಯೈ ನಮಃ, ಶ್ರೀ ಘೋರಾಯೈ ನಮಃ, ಶ್ರೀ ಕರಾಲ್ಯೈ ನಮಃ, ಶ್ರೀ ಮಾಲಿನ್ಯೈ ನಮಃ, ಶ್ರೀ ಮತ್ಸ್ಯೈ ನಮಃ, ಶ್ರೀ ಮಾಹೇಶ್ವರ್ಯೈ ನಮಃ, ಶ್ರೀ ಮಹೇಶ್ವಸಾಯೈ ನಮಃ, ಶ್ರೀ ಮಹಿಷಘ್ನೈ ನಮಃ, ಶ್ರೀ ಮಧುವ್ರತಾಯೈ ನಮಃ, ಶ್ರೀ ಮಯೂರವಾಹಿನ್ಯೈ ನಮಃ, ಶ್ರೀ ನೀಲಾಯೈ ನಮಃ, ಶ್ರೀ ಭಾರತ್ಯೈ ನಮಃ, ಶ್ರೀ ಭಾಸ್ವರಾಂಬರಾಯೈ ನಮಃ, ಶ್ರೀ ಪೀತಾಂಬರಧರಾಯೈ ನಮಃ, ಶ್ರೀ ಪೀತಾಯೈ ನಮಃ, ಶ್ರೀ ಕೌಮಾರ್ಯೈ ನಮಃ, ಶ್ರೀ ಪೀವರಸ್ತನೈ ನಮಃ, ಶ್ರೀ ರಜನ್ಯೈ ನಮಃ, ಶ್ರೀ ರಾಧಿನ್ಯೈ ನಮಃ, ಶ್ರೀ ರಕ್ತಾಯೈ ನಮಃ, ಶ್ರೀ ಗದಿನ್ಯೈ ನಮಃ, ಶ್ರೀ ಘಂಟಿನ್ಯೈ ನಮಃ, ಶ್ರೀ ಪ್ರಭಾಯೈ ನಮಃ, ಶ್ರೀ ಶುಂಭಘ್ನೈ ನಮಃ, ಶ್ರೀ ಸುಭಗಾಯೈ ನಮಃ, ಶ್ರೀ ಸುಭ್ರುವೇ ನಮಃ, ಶ್ರೀ ನಿಶುಂಭ ಪ್ರಾಣಹಾರಿಣ್ಯೈ ನಮಃ, ಶ್ರೀ ಕಾಮಾಕ್ಷೈ ನಮಃ, ಶ್ರೀ ಕಾಮುಕಾಯೈ ನಮಃ, ಶ್ರೀ ಕನ್ಯಾಯೈ ನಮಃ, ಶ್ರೀ ರಕ್ತಬೀಜ ಪಾತಿನ್ಯೈ ನಮಃ, ಶ್ರೀ ಸಹಸ್ರವದನಾಯೈ ನಮಃ, ಶ್ರೀ ಸಂಧ್ಯಾಯೈ ನಮಃ, ಶ್ರೀ ಸಾಕ್ಷಿಣ್ಯೈ ನಮಃ, ಶ್ರೀ ಶಾಂಕರ್ಯೈ ನಮಃ, ಶ್ರೀ ದ್ಯುತಯೈ ನಮಃ, ಶ್ರೀ ಭಾರ್ಗವೈ ನಮಃ, ಶ್ರೀ ವಾರುಣ್ಯೈ ನಮಃ, ಶ್ರೀ ವಿದ್ಯಾಯೈ ನಮಃ, ಶ್ರೀ ಧರಾಯೈ ನಮಃ, ಶ್ರೀ ಧರಸುರಾರ್ಚಿತಾಯೈ ನಮಃ, ಶ್ರೀ ಗಾಯತ್ರ್ಯೈ ನಮಃ, ಶ್ರೀ ಗಾಯಕ್ಯೈ ನಮಃ, ಶ್ರೀ ಗಂಗಾಯೈ ನಮಃ, ಶ್ರೀ ದುರ್ಗಾಯೈ ನಮಃ, ಶ್ರೀ ಗೀತಗಣ ಸ್ವನಾಯೈ ನಮಃ, ಶ್ರೀ ಛಂದೋಮಯಾಯೈ ನಮಃ, ಶ್ರೀ ಮಹ್ಯೈ ನಮಃ, ಶ್ರೀ ಛಾಯಾಯೈ ನಮಃ, ಶ್ರೀ ಚಾರ್ವಾಂಗಾಯ ನಮಃ, ಶ್ರೀ ಚಂದನಪ್ರಿಯಾಯೈ ನಮಃ, ಶ್ರೀ ಜನನ್ಯೈ ನಮಃ, ಶ್ರೀ ಜಾಹ್ನವ್ಯೈ ನಮಃ, ಶ್ರೀ ಜಾತಯೈ ನಮಃ, ಶ್ರೀ ಶಾಂಭವ್ಯೈ ನಮಃ, ಶ್ರೀ ಶಾಂಕರ್ಯೈ ನಮಃ, ಶ್ರೀ ಹತರಾಕ್ಷಸೈ ನಮಃ, ಶ್ರೀ ವಲ್ಲರ್ಯೈ ನಮಃ, ಶ್ರೀ ವಲ್ಲಭಾಯೈ ನಮಃ, ಶ್ರೀ ವಲ್ಯಲಂಕೃತ ಮಧ್ಯಮಾಯೈ ನಮಃ, ಶ್ರೀ ಹರಿತಕ್ಯೈ ನಮಃ, ಶ್ರೀ ಹಯಾರೂಢಾಯೈ ನಮಃ, ಶ್ರೀ ಭೂತ್ಯೈ ನಮಃ, ಶ್ರೀ ಹರಿಹರಪ್ರಿಯಾಯೈ ನಮಃ, ಶ್ರೀ ವಜ್ರಹಸ್ತಾಯೈ ನಮಃ, ಶ್ರೀ ವರಾರೋಹಾಯೈ ನಮಃ, ಶ್ರೀ ಸರ್ವಸಿದ್ಧ್ಯೈ ನಮಃ, ಶ್ರೀ ವರಪದ ಪ್ರದಾಯೈ ನಮಃ, ಶ್ರೀ ದುರ್ಗಾದೇವ್ಯೈ ನಮಃ. ಇತಿ ಶ್ರೀ ಅಷ್ಟೋತ್ತರ ಶತನಾಮಾವಳಿ ಸಮಾಪ್ತಿ. ಈಗ ನಮಸ್ಕಾರವನ್ನು ಮಾಡಬೇಕು. 11 ನಮಸ್ಕಾರ ಅಥವಾ 21 ನಮಸ್ಕಾರ, ಎಷ್ಟು ನಮಸ್ಕಾರ ಆಗುತ್ತೋ ಅಷ್ಟು ನಮಸ್ಕಾರವನ್ನು ಮಾಡಬೇಕು. ನಮೋ ದೇವ್ಯೈ ವಸಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತೈ ಭದ್ರಾಯೈ ನಿಯತಾಃ ಪ್ರಣತಾಃ ಸ್ಮೃತಾಂ. ರೌದ್ರಾಯೈ ನಮೋ ನಿತ್ಯಾಯೈ ಗೌರ್ಯೈ ಧಾತ್ರೈ ನಮೋ ನಮಃ. ಜ್ಯೋತ್ಸ್ನಾಯೈ ಚೇಂದುರೂಪಿಣ್ಯೈ ಸುಖಾಯೈ ಸತತಂ ನಮಃ. ಕಲ್ಯಾಣ್ಯೈ ಪ್ರಣತಾಮೃದ್ಧೈ ಸಿದ್ಧ್ಯೈ ಕೂರ್ಮೈ ನಮೋ ನಮಃ. ನೈಋತ್ಯೈ ಬುಭ್ರತಾಂ ಲಕ್ಷ್ಮ್ಯೈ ಶರ್ವಾಣ್ಯೈ ತೇ ನಮೋ ನಮಃ. ದುರ್ಗಾಯೈ ದುರ್ಗಪರಾಯೈ ಸಾರಾಯೈ ಸರ್ವಕಾರಿಣ್ಯೈ ಖ್ಯಾತ್ಯೈ ತಥೈವ ಕೃಷ್ಣಾಯೈ ಧೂಮ್ರಾಯೈ ಸತತಂ ನಮಃ. ಅತಿಸೌಮ್ಯಾತಿರುದ್ರಾಯೈ ನತಾಸ್ತಸ್ತೈ ನಮೋ ನಮಃ. ನಮೋ ಜಗತ್ಪ್ರತಿಷ್ಠಾಯೈ ದೇವ್ಯೈ ಕೃತ್ಯೈ ನಮೋ ನಮಃ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿ ಮಾಂ ದೇವಿ ದುರ್ಗಾದೇವಿ ನಮೋಸ್ತುತೆ. ಪ್ರಾಣಸ್ಥ ರಾತ್ರಿನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ. ನಮಸ್ಕಾರಂ ಸಮರ್ಪಯಾಮಿ. ಈಗ ಪ್ರಾರ್ಥನೆ. ಕೈಯಲ್ಲಿ ಹೂವು ಮಂತ್ರಾಕ್ಷತೆಯನ್ನು ಇಟ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಬೇಕು. ನಮ್ಮ ಹೃದಯದಲ್ಲಿ ಇರ್ತಕ್ಕಂಥ ಬಿಂಬರೂಪಿ ಪರಮಾತ್ಮ ಶ್ರೀ ಭೂದುರ್ಗಾ ಸಹಿತ ವಿಷ್ಣು ರೂಪನನ್ನು ಚಿಂತನೆ ಮಾಡಿ ಬಿಂಬರೂಪನನ್ನು ಕಳಶದಲ್ಲಿ ಆವಾಹನೆ ಮಾಡಿದ್ದೀವಿ, ಷೋಡಶೋಪಚಾರ ಪೂಜೆ ಮಾಡಿದ್ದೀವಿ ಅಂತ ಭಕ್ತಿಯಿಂದ ಕಣ್ಣು ಮುಚ್ಚಿ ಪ್ರಾರ್ಥನೆಯನ್ನು ಮಾಡಬೇಕು. ಜಯ ರುದ್ರೇ ವಿರೂಪಾಕ್ಷೇ ಜಯಾತೀತೆ ನಿರಂಜನೆ ಜಯ ಕಲ್ಯಾಣ ಸುಖದೆ ಜಯ ಮಂಗಲದೆ ಶುಭೆ ಜಯ ಸಿದ್ಧ ಮುನೀಂದ್ರಾದಿ ವಂದಿತಾಂಗ್ರಿ ಸರೋರುಹೇ ಜಯ ವಿಷ್ಣುಪ್ರಿಯೇ ದೇವಿ ಜಯ ಭೂತಿ ವಿಭೂತಿದೆ ಜಯ ರತ್ನ ಪ್ರದೀಪ್ತಾಭೆ ಜಯ ಹೇಮ ವಿಭಾಸಿತೆ ಜಯ ಬಾಲೇಂದು ತಿಲಕೆ ತ್ರ್ಯಂಬಕೆ ಜಯ ವೃದ್ಧಿದೆ ಸರ್ವಲಕ್ಷ್ಮೀಪ್ರದೇ ದೇವಿ ಸರ್ವರಕ್ಷಪ್ರದಾ ಭವ ಧರ್ಮ ಅರ್ಥಕಾಮ ಮೋಕ್ಷಾಖ್ಯ ಚತುರ್ವರ್ಗ ಫಲಪ್ರದೆ ಶೈಲಪುತ್ರಿ ನಮಸ್ತೇಸ್ತು ಬ್ರಹ್ಮಚಾರಿಣಿ ತೇ ನಮಃ. ಕಾಲರಾತ್ರಿ ನಮಸ್ತೇಸ್ತು ನಾರಾಯಣಿ ನಮೋಸ್ತುತೆ. ಮಧುಕೈಟಭಹಾರಿಣ್ಯೈ ನಮೋ ಮಹಿಷಮರ್ದಿನಿ ಧೂಮ್ರಲೋಚನ ನಿರ್ನಾಶೆ ಚಂಡಮುಂಡ ವಿನಾಶಿನಿ ರಕ್ತಬೀಜವದೇ ದೇವಿ ನಿಶುಂಭಾಸುರನಾಶಿನಿ ನಮಃ ಶುಂಭ ವಿನಾಶಿನ್ಯೈ ತ್ರೈಲೋಕ್ಯವರದೆ ನಮಃ.
ದೇವಿ ದೇಹಿ ಪರಂ ರೂಪಂ ದೇವಿ ದೇಹಿ ಪರಂ ಸುಖಂ ಧರ್ಮಂ ದೇಹಿ ಧನಂ ದೇಹಿ ಸರ್ವಕಾಮಾಂಶ್ಚ ದೇಹಿ ಮೇ. ಸುಪುತ್ರಾಂಶ್ಚ ಪಶೂನ್ ಕೋಶಾನ್ ಸುಕ್ಷೇತ್ರಾಣಿ ಸುಖಾನಿ ಚ ದೇವಿ ದೇಹಿ ಪರಂ ಜ್ಞಾನಮಿಹ ಮುಕ್ತಿ ಸುಖಂ ಕುರು. ಪ್ರಾಣಸ್ಥ ರಾತ್ರಿ ನಾಮಕ ದುರ್ಗಾರೂಪಿ ರಮಾ ಸಹಿತ ರಾತ್ರಿ ನಾಮಕ ದುರ್ಗಾರೂಪಿ ವಿಷ್ಣುವೇ ನಮಃ ಪ್ರಾರ್ಥನಂ ಸಮರ್ಪಯಾಮಿ. ಈ ರೀತಿಯಾಗಿ ಪ್ರತಿಪದ ದಿನ ದುರ್ಗಾ ನಾಮಕಳಾದ ದುರ್ಗೆಯನ್ನು ನಾವು ಪೂಜೆ ಮಾಡಬೇಕು. ಕೇಸರಿ ದಳಗಳಿಂದ ತಯಾರಿಸಿದ ಕೇಸರಿ ಬಾತನ್ನು ನಾವು ಆಕೆಗೆ ಸಮರ್ಪಣೆ ಮಾಡಬೇಕು. ಮತ್ತು ಸಾಯಂಕಾಲ ಕೂಡ ವಿಶೇಷವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ದುರ್ಗಾ ಸ್ತೋತ್ರ, ಲಕ್ಷ್ಮೀ ಶೋಭಾನ, ಇನ್ನಿತರ ದೇವಿಯ ಹಾಡುಗಳು ಮತ್ತು ಸ್ತೋತ್ರಗಳನ್ನು ಹೇಳಬೇಕು. ಈ ರೀತಿಯಾಗಿ ಪ್ರತಿನಿತ್ಯದಲ್ಲೂ ಒಂದೊಂದು ದೇವಿಯ ಪೂಜೆ ಇರುತ್ತೆ. ದ್ವಿತೀಯ ದಿನ ಬೇರೆ ರೂಪದಿಂದ ನಾವು ಪೂಜೆಯನ್ನು ಮಾಡಬೇಕು. ಕಳಶ ಸ್ಥಾಪನೆ ಆಗಿರುತ್ತೆ, ಕಳಶವನ್ನು ತೆಗೆಯೋ ಹಾಗಿಲ್ಲ. ನಾವು ಅದರ ಮೇಲೆ ಈ ದಿನ ಏನು ಪೂಜೆ ಮಾಡಿದ್ವಿ ನಾಳೆ ಕೂಡ ಹಾಗೆ ಪೂಜೆಯನ್ನು ಮಾಡಬೇಕು. 9 ಗಂಟಿನ ದಾರವನ್ನು ಮತ್ತು ಗೆಜ್ಜೆ ವಸ್ತ್ರವನ್ನು ಎಲ್ಲವನ್ನು ಸಿದ್ಧ ಮಾಡಿಕೊಂಡು ಮಾರನೇ ದಿನ ಕೂಡ ಇದೇ ರೀತಿ ಪೂಜೆಯನ್ನು ಮಾಡಬೇಕು. ರಂಗೋಲಿ ಇದೇ ಇರುತ್ತೆ, ಕಳಶ ಕೂಡ ಇದೇ ಇರುತ್ತೆ, ಇದ್ಯಾವುದನ್ನು ನಾವು ತೆಗೆಯೋ ಹಾಗಿಲ್ಲ. ದುರ್ಗಾ ಮಂಡಲದಲ್ಲಿ ನಾವು ದುರ್ಗೆಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತಿದ್ದೇವೆ ವಿಷ್ಣು ಸಹಿತವಾಗಿ. ಈ ರೀತಿ ಮಾಡೋದ್ರಿಂದ ನಾವು ಏನು ಸಂಕಲ್ಪ ಮಾಡ್ಕೊಂಡಿದ್ದೀವಲ್ಲ ಆ ಥರ ಎಲ್ಲ ರೀತಿಯ ದೋಷಗಳು ನಮಗೆ ನಿವಾರಣೆಯಾಗಿ ಆಕೆ ಸಂಪತ್ತನ್ನು ಅಭಿವೃದ್ಧಿ ಮಾಡಿ ವಿಶೇಷ ಅನುಗ್ರಹವನ್ನು ಮಾಡ್ತಾಳೆ, ಶತ್ರುಪೀಡೆಯನ್ನು ಕಳೀತಾಳೆ. ಎಲ್ಲರೂ ಕೂಡ ಸಾಧ್ಯವಾದಷ್ಟು ಇದನ್ನು ಮಾಡ್ಕೊಳ್ಳಿ. ಮೊದಲನೇ ದಿನ ಇದು ಸ್ವಲ್ಪ ಸಿದ್ಧಿ ಮಾಡಿಕೊಂಡ್ರೆ ಮತ್ತೆ ಮಾರನೇ ದಿವಸ ಹಾಗೆ ಅದನ್ನು ಕಂಟಿನ್ಯೂ ಮಾಡಬಹುದು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.